ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಉಪೇಂದ್ರ ಅವರು ಡೈಲಾಗ್ಗಳೆಲ್ಲ ಈಗ ಫೇಮಸ್ ಆಗತ್ತಾವ. ಮೋಟಿವೇಶನ್ದು ಒಂದು ಹಾಡು ಐತೆ ಅವ್ರದ್ದು, ಹೇಳ್ತಾನು ಮೋಟಿವೇಶನ್ ಮಾಡ್ತೈತೆ ಅದು ಮಂದಿ. ಪ್ರೇಮ ಜೇನ ಚರಂಡಿಗೆ ಏಕೆ ಸುರಿಯುವೆ, ನಿನ್ನ ಗಾನ ಕಾಗಿಯಂತೆ ಏಕೆ ಕೇಳುವೆ. ಏನ ಅನಾಹುತ ಮೋಟಿವೇಶನ್ ಅಂದ್ರೆ ನೀ ಪ್ರೀತಿ ಮಾಡೋ ನೀ ಜೇನ್ಯಾಗ ಇರ್ತಿ, ಹೋಗಿ ಅದನ್ನು ಹೋಗಿ ಕೌಚಾಗ ಸುರೂರು ಏನು ಉಪಯೋಗ ಅಂತ ಹತ್ರ ಅರ್ಥ. ಅದನ್ನು ಸಾಂಗ್ ಕೇಳಿ ನನಗೆ ಮಾತ್ರ ಅಜಾಬಾತು. ಯಾರೆಲ್ಲ ಅದನ್ನ ಇನ್ನ ಟ್ರೆಂಡಿಂಗ್ದಾಗ ಅದಾಗತೈತಿ, ಅದನ್ನ ಬೇಕಾದ್ರೆ ಉಪೇಂದ್ರ ಅವ್ರದ್ದು ಹಾಡು ಕೇಳ್ರಿ ನೀವು. ಪ್ರೇಮ ಜೇನ ಏಕೆ ಚರಂಡಿಗೆ ಸುರಿಯುವೆ, ಕಾಗಿ ಕಾಗಿ ಬಾಯೊಳಗೆ ಸಾಂಗ್ ಯಾಕೆ ಕೇಳ್ತೀರಿ ಅಂತ. ಅದು ನೀ ಎಷ್ಟು ದುಡ್ಡಿದ್ರಿ ಏನು ಮಾಡಿ, ಅದು ಏನೋ ಅಂತಾರಲ್ಲ, ಎಷ್ಟು ದುಡ್ಡಿದ್ರೇನ ಕೌಚಿಗನ ಹೋಗಿ ಸುರಿದದ ನೀ ಅಂತ. ಅಂದ್ರೆ ನಿಂಗೆ ಚಂದನ ಹುಡುಗಿ ಸಿಗ್ಬೇಕಂದ್ರು ಆಕೆ ನಿನ್ನಂತ ಅಡಿಸಿ ಮಗ್ ಸಿಗುದಿಲ್ಲ, ಆಕೆ ಹೋಗಿ ಕೌಚಾಗಿದ್ದವಂಗ ಸಿಗ್ತಾಳ. ಆ ಥರ ಅರ್ಥ. ಅಂದ್ರೆ ಕೌಚಿ ಅಂತ ಇರೋ ಅಡಿಸಿ ಮಕ್ಳಿಗೆ ಸಿಗ್ತಾಳ ಅಂತ ನೀವು ತಿಳ್ಕೊಬೇಕಾಕೈತೆ. ಅದು ಕೌಚಿ ಅಂತ ಅಡಿಸಿ ಮಕ್ಕಳಿಗೆ ಸಿಗ್ತಾಳ ಅಂತ ತಿಳ್ಕೊಬೇಕು ನೀವು. ಅದನ್ನು ಮೋಟಿವೇಶನ್ ಅಂತಾರಲ್ಲ ನಾವು ತ್ರಿ. ಉಪೇಂದ್ರ ಅವರು ಒಂದೊಂದು ಡೈಲಾಗ್ನು ಆ ಹಾಡು ಕೇಳಿ ನನಗೂ ಭಾಳ ಅಜಾಬಾತು. ಕರೆ ಅದನ್ನ ಇದ್ರಾಗ ಹಾಕಿದ್ರೆ ಕಾಪಿರೈಟ್ ಗಿಪಿರೈಟ್ ಅದು ಬೀಳ್ತಾವ, ಅದಕ್ಕಾಗಿ ಹಾಕೋಕ್ಕಾಗೋದಿಲ್ಲ. ಅದನ್ನ ಯಾರೆಲ್ಲ ನೋಡಿದಿರಿ ಅಂಥವ್ರಿಗೆ, ನೋಡಿದವ್ರು ಮಾತ್ರ ನಕ್ಕಿರ್ತಾರೆ. ಚಂದಮ್ಗೆ ಕೇಳ್ರಿ, ಅದನ್ನು ಸ್ಟಾಪ್ ಮಾಡಿ ಕೇಳ್ರಿ, ಎರಡು ಮೂರು ಸರ್ತಿ ಯೋಚನೆ ಮಾಡಿ ಕೇಳ್ರಿ ಅದನ್ನು. ಅಂದ್ರೆ ತಿಳ್ಕೊಬೇಕಾದ್ರೆ ಯೋಚನೆ ಮಾಡ್ಬೇಕಾಕೈತಿ ನೀವು ಅದನ್ನು. ಪ್ರೇಮ ಜೇನ ಚರಂಡಿಗೆ ಏಕೆ ಸುರಿಯುವೆ, ಕಾಗಿ ಬಾಯೊಳಗೆ ಹಾಡು ಯಾಕೆ ಕೇಳ್ತೀರಿ ಅಂತೇಳಿ ನೋಡಿರ್ಬೇಕಾರೆ ಯಾರು ಇದನ್ನು ನೋಡಿಲ್ಲ ಅಂದವ್ರ ಭಾಳ ಅನಾಹುತೈತಿ ಅವರು ಹೇಳಿದ ಡೈಲಾಗ. ನನಗೆ ಮಾತ್ರ ರೀಲ್ಸಾಗ ಬಂದಿತ್ತು ನೋಡ್ನಿ, ನನಗಂತ್ರಿ ಏನಪ್ಪ ಇದ ಉಪೇಂದ್ರ ಅವ್ರ ಡೈಲಾಗ್ ಅಂತೇಳಿ ಅದಕ್ಕೋಸ್ಕರ ಏನೋ ಇದನ್ನು ಮಾಡಿ ಹಾಕಿನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತಾರೆ ಮಾಡಿರಿ, ನನಗೆ ಇಷ್ಟ ಆಗಿದ್ದಕ್ಕೆ ನಾ ಇದನ್ನು ಹೇಳತ್ತನ. ಅವರಂಥ ಟ್ಯಾಲೆಂಟನ್ನ ಯಾವ ಇಲ್ಲ, ಅವರು ಡೈಲಾಗ್ಗಳು ಅದು ತಿಳ್ಕೊಬೇಕಾಗತ್ತೆ ಸ್ವಲ್ಪ. ತಿಳ್ಕೊಂಡು ನಾವು ಭಾರಿ ಇರ್ತಾನೆ ನೋಡು ಅವ್ರ ಡೈಲಾಗ್ ಕೇರ. ಅವ್ರದ್ದು ಏನು ಹೇಳೋಕ್ಕಾಗೋದಿಲ್ಲ ಒಂದೇ ವಿಡಿಯೋದಾಗ. ನೋಡೋಣ ಮತ್ತು ವಿಡಿಯೋಗಳು ಅದಾವು, ಅವರು ಡೈಲಾಗ್ ಎಲ್ಲ ಬಂದಾಗ ನಿಮಗೆ ಅವ್ರಿಗೆ ಇಂಥವು ಅದಾವಪ್ಪ ಅಂತ ಹಿಂಗೆ ಹೇಳ್ತಿರ್ತಾನೆ. ಸಬ್ಸ್ಕ್ರೈಬ್ ಮಾತ್ರ ಮಾಡಿರಿ, ಮರಿಬೇಡ್ರಿ. ಒಟ್ಟು ನಮ್ಮಂಥವ್ರನ್ನ ಬೆಳೆಸ್ರಿ ಸ್ವಲ್ಪ.